ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ನ ಅಧಿಕೃತ ರಾಯಭಾರಿಯಾಗಿ ಮಿಲ್ಕಿ ಬ್ಯೂಟಿ tamannaah Bhatia ಅವರನ್ನು ನೇಮಕ ಮಾಡಿಕೊಳ್ಳಲಾಗಿದೆ. 2 ವರ್ಷದ ಅವಧಿಗೆ, 2 ವರ್ಷ 2 ತಿಂಗಳ ಅವಧಿಗೆ 6.2 ಕೋಟಿ ವೆಚ್ಚದಲ್ಲಿ ನೇಮಕ ಮಾಡಿಕೊಳ್ಳಲಾಗಿದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಪುನೀತ್ ರಾಜ್ಕುಮಾರ್ ಅವರು ಉಚಿತವಾಗಿ KMF ರಾಯಭಾರಿ ಆಗಿದ್ದರು. ಆದ್ರೀಗ ಕೋಟಿ ಕೋಟಿ ಕೊಟ್ಟು ಪರಭಾಷಾ ನಟಿಯರನ್ನ ರಾಯಭಾರಿ ಮಾಡಿರೋದು ಯಾಕೆ ಅಂತ ಹಲವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಸಹ ಸರ್ಕಾರದ ಕ್ರಮವನ್ನು ಪ್ರಶ್ನೆ ಮಾಡಿದ್ದು, ಹೋರಾಟ ಮಾಡೋದಾಗಿ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಕುರಿತಂತೆ ಈಗಾಗಲೇ ಸಚಿವ MB Patil ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾರನ್ನ ಬ್ರಾಂಡ್ ಅಂಬಾಸಿಡರ್ ಮಾಡಬೇಕು ಅಂತ ಹೇಳಿ ಚರ್ಚೆ ನಡೀತಾ ಇತ್ತು. ತಜ್ಞರ ಸಮಿತಿ ಸುಮಾರು 5-6 ಹೆಸರುಗಳನ್ನು ಗಣನೆಗೆ ತೆಗೆದುಕೊಳ್ತು. ಅದರಲ್ಲಿ ದೀಪಿಕಾ ಪಡುಕೋಣೆ ಆಗಿರ್ಬೋದು, ರಶ್ಮಿಕಾ ಮಂದಣ್ಣ ಆಗಿರ್ಬೋದು, tamannaah Bhatia ಹಾಗೂ ಇನ್ನೂ ಹಲವು ನಟಿಯರ ಲೀಸ್ಟಲ್ಲಿತ್ತು. ಆದರೆ ಅಂತಿಮವಾಗಿ ಸರಿಸುಮಾರು ಲಾಭದಲ್ಲಿರ್ತಕ್ಕಂಥ ಸಂಸ್ಥೆ 400 ಕೋಟಿ ಲಾಭವನ್ನು ಮಾಡಿದೆ ಮೈಸೂರು ಸ್ಯಾಂಡಲ್ ಸಂಸ್ಥೆ. ಮತ್ತು 2026ನೇ ಇಸ್ವಿ ವೇಳೆಗೆ ಕನಿಷ್ಠ 80 ರಾಷ್ಟ್ರಗಳಲ್ಲಿ ಮಾರುಕಟ್ಟೆಯನ್ನು ಮಾಡಲಿಕ್ಕೆ ಮುಂದಾಗಿದೆ. ಅಷ್ಟು ದೇಶಗಳನ್ನು ತಲುಪಬೇಕು ಅಂತಕ್ಕಂಥ ಗುರಿಯನ್ನು ಹೊಂದಿದೆ. ಮತ್ತು ಮೈಸೂರು ಸ್ಯಾಂಡಲ್ನ ಬಹುತೇಕ ಗ್ರಾಹಕರು ದಕ್ಷಿಣ ಭಾರತದಲ್ಲಿದ್ದಾರೆ, ಸೌತ್ ಅಂದರೆ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ತಮಿಳುನಾಡು ಅತಿ ಹೆಚ್ಚು ಗ್ರಾಹಕರು ಇರ್ತಕ್ಕಂಥ ರಾಜ್ಯ. ಈ ಎಲ್ಲ ರಾಜ್ಯಗಳನ್ನು ತಲುಪಬೇಕು ಅಂತಂದರೆ ಎಲ್ಲ ರಾಜ್ಯಗಳಿಗೂ ಗೊತ್ತಿರ್ತಕ್ಕಂಥ ಒಬ್ಬ ಅಂಬಾಸಿಡರ್ ಆಗಬೇಕಾಗತ್ತೆ. ಮತ್ತು ಬೇರೆ ದೇಶಗಳನ್ನು ತಲುಪಬೇಕು ಅಂತಂದರೆ ಅಟ್ಲೀಸ್ಟ್ ಅವರಿಗೆ ಗೊತ್ತಿರತಕ್ಕಂಥ ಒಬ್ಬ ಅಂಬಾಸಿಡರ್ ಬೇಕಾಗತ್ತೆ. ಆ ಕಾರಣಕ್ಕಾಗಿ ಅಳೆದು ತೂಗಿ tamannaah Bhatia ಅವ್ರನ್ನ ಆಯ್ಕೆ ಮಾಡಿದ್ದೇವೆ ಅಂತೇಳಿ ಸಚಿವ MB Patil ಹೇಳಿದ್ದಾರೆ. ಮತ್ತು ಭಾಳ ಮುಖ್ಯವಾಗಿ ದೀಪಿಕಾ ಪಡುಕೋಣೆ ಯಾಕಾಗಲಿಲ್ಲ, ರಶ್ಮಿಕಾ ಮಂದಣ್ಣ ಯಾಕಾಗಲಿಲ್ಲ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ದೀಪಿಕಾ ಪಡುಕೋಣೆ ಕನ್ನಡದಲ್ಲೇ ಕನ್ನಡದ್ದೇ ಹುಡುಗಿ, ಕನ್ನಡದ ಹುಡುಗಿ ದೀಪಿಕಾ ಪಡುಕೋಣೆ ಅವರು ಮೊಟ್ಟ ಮೊದಲು ಮಾಡಿದಂಥ ಸಿನಿಮಾ ಕನ್ನಡದ ಸಿನಿಮಾ, ಇಂದ್ರಜಿತ್ ಅವರ ನಿರ್ದೇಶನದಲ್ಲಿ ಮಾಡಿದಂಥ ಸಿನಿಮಾ. ನಂತರ ಅವರು ಬಾಲಿವುಡ್ನಲ್ಲಿ ತುಂಬ ಫೇಮಸ್ ಆದರು. ಈಗ ಬಾಲಿವುಡ್ನ ಒಬ್ಬ ಖ್ಯಾತ ನಟಿ, ಒಬ್ಬ ಒಳ್ಳೆಯ ನಟಿ ದೀಪಿಕಾ ಪಡುಕೋಣೆ. ಅವರಿಗೆ ಯಾಕಾಗಲಿಲ್ಲ? ಇನ್ನು ರಶ್ಮಿಕಾ ಮಂದಣ್ಣ ಅವರು ಕನ್ನಡದಲ್ಲೇ ಮೊದಲ ಸಿನಿಮಾ ಮಾಡಿದ್ದು. ಬಾಲಿವುಡ್ನ ನಂತರ ಹೋದ್ರು ಅವರು. ಅದಕ್ಕಿಂತ ಮುಂಚೆ ಅವರು ತಮಿಳು, ತೆಲುಗು ಸಿನಿಮಾಗಳನ್ನು ಮಾಡಿದ್ದಾರೆ. ಅಲ್ಲೂ ಸಹ ತುಂಬ ಪಾಪ್ಯುಲರ್ ನಟಿ ರಶ್ಮಿಕಾ ಮಂದಣ್ಣ. ಇವರಿಗೆ ಯಾಕಾಗಲಿಲ್ಲ ಅಂತ. ಇಲ್ಲಿ ಇರ್ತಕ್ಕಂಥದ್ದು 400 ಕೋಟಿ ಏನು ಲಾಭ ಬಂದಿದೆ ಮೈಸೂರು ಸ್ಯಾಂಡಲ್ಗೆ, ಆ 400 ಕೋಟಿಯಲ್ಲಿ ಹೆಚ್ಚು ಕಡಿಮೆ ಒಂದು 20% ಈ ಬ್ರಾಂಡ್ ಅಂಬಾಸಿಡರ್ಗೆ ಖರ್ಚು ಮಾಡ್ಬೇಕಂತಕ್ಕಂಥ ಒಂದು ಪ್ರಶ್ನೆ ಬರುತ್ತೆ. Tamannaah ಭಾಟಿಯಾ 6.2 ಕೋಟಿಗೆ ಒಪ್ಕೊಂಡಿರ್ಬೋದು, ಆದರೆ ರಶ್ಮಿಕಾ ಮಂದಣ್ಣ ಆಗಲಿ, ದೀಪಿಕಾ ಪಡುಕೋಣೆ ಆಗಲಿ, ಅಥವಾ ಇನ್ಯಾವುದೇ ಅತ್ಯಂತ ಪಾಪ್ಯುಲರ್ ನಟಿ ಆಗಲಿ ಆಗುತ್ತಾ ಅವರನ್ನು ಬ್ರಾಂಡ್ ಅಂಬಾಸಿಡರ್ ಆಗಿ ತಗೊಂಡ್ರೆ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ. ಇನ್ನು ಕನ್ನಡದ ನಟಿಯರು ಯಾಕೆ ಆಗಲಿಲ್ಲ ಅಂತ, ರಚಿತಾ ರಾಮ್ ಇರ್ಬೋದು, ರುಕ್ಮಿಣಿ ಇರ್ಬೋದು, ಆಶಿಕಾ ರಂಗನಾಥ್ ಇರ್ಬೋದು, ಇನ್ನೂ ಭಾಳ ಜನ ಇದ್ದಾರೆ ಕನ್ನಡ ನಟಿಯರು, ಅವ್ರಿಗೆ ಯಾಕೆ ನೀವು ಬ್ರಾಂಡ್ ಅಂಬಾಸಿಡರ್ ಆಗಿ ಮಾಡಲಿಲ್ಲ ಅಂತ. ಆದರೆ ಇಲ್ಲಿ ಮೈಸೂರು ಸ್ಯಾಂಡಲ್ ಮಾರ್ಕೆಟ್ ಮಾಡೋಕ್ಕೆ ಅಂತ ಹೊರಟಿರೋದು 80 ದೇಶಗಳಲ್ಲಿ ಮತ್ತು ಇಡೀ ಭಾರತದಲ್ಲಿ. ಈಗ ಕನ್ನಡದ ನಟಿಯರು ಆಶಿಕಾ ರಂಗನಾಥ್ ಆಗಿರ್ಬೋದು, ಅಥವಾ ಈಗ ರುಕ್ಮಿಣಿ ಆಗಿರ್ಬೋದು, ಅಥವಾ ರಚಿತಾ ರಾಮೇ ಆಗಿರ್ಬೋದು, ಇವರು ಕರ್ನಾಟಕದಿಂದ ಹೊರಗೆ ಕನಿಷ್ಠ ಬೇರೆ ರಾಜ್ಯಗಳಲ್ಲಿ ಎಷ್ಟು ರೀಚನ್ನು ಹೊಂದಿದ್ದಾರೆ, ಎಷ್ಟು ಜನರಿಗೆ ಅವರಿಗೆ ಪರಿಚಯ ಇದೆ. ಅಥವಾ ರಚಿತಾ ರಾಮ್ ಅಂತಂದರೆ ಕೇರಳದಲ್ಲಿ ಗೊತ್ತಾಗ್ಬಿಡುತ್ತಾ? ಕೇರಳ ಬೇಡ, ದೆಹಲಿಯಲ್ಲಿ, ಉತ್ತರ ಪ್ರದೇಶದಲ್ಲಿ, ಗುಜರಾತಲ್ಲಿ, ಹಿಮಾಚಲ್ ಪ್ರದೇಶ, ಪಂಜಾಬಲ್ಲಿ, ಅಸ್ಸಾಮಲ್ಲಿ ಗೊತ್ತಾಗುತ್ತಾ ರಚಿತಾ ರಾಮ್ ಅಂದರೆ ಯಾರು ಅಂತ? ಇನ್ನೊಂದು ಇಲ್ಲಿರ್ತಕ್ಕಂಥ ಭಾಳ ಪ್ರಮುಖವಾದ ಚರ್ಚೆ, ಪುನೀತ್ ರಾಜ್ಕುಮಾರ್ ಉಚಿತವಾಗಿ ಬ್ರಾಂಡ್ ಅಂಬಾಸಿಡರ್ ಆಗಿದ್ದರು, KMF Nandini ಹಾಲಿನ ಬ್ರಾಂಡ್ ಅಂಬಾಸಿಡರ್ ಆಗಿದ್ರು ಅಂತ. ಆದರೆ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಕುಟುಂಬಕ್ಕೆ ಒಂದು ರೀತಿಯಾದಂಥ ಬದ್ಧತೆ ಇತ್ತು. ಅಂದರೆ ಸರ್ಕಾರದ ಒಂದು ಪ್ರಾಡಕ್ಟ್, ರೈತರ ಪ್ರಾಡಕ್ಟ್, ನಾವು ರೈತರ ಪರವಾಗಿ ಕೆಲಸ ಮಾಡ್ತಿದ್ದೀವಿ ಅಂತಕ್ಕಂಥ ಒಂದು ಭಾವನೆ ಇತ್ತು. ಹಾಗಾಗಿ ನಂದಿನಿ ಹಾಲಿಗೆ ರಾಜ್ಕುಮಾರ್ ಅವರಂಥ ರಾಜ್ಕುಮಾರ್ ಯಾವುದಾದ್ರೂ ಒಂದು ಕಮರ್ಷಿಯಲ್ ಪ್ರಾಡಕ್ಟ್ಗೆ ಅವರು ಮಾಡೆಲ್ ಆಗಿದ್ದಾರೆ, ಆ ಒಂದು ಕಮರ್ಷಿಯಲ್ ಪ್ರಾಡಕ್ಟ್ ಪರವಾಗಿ ಮಾತನಾಡಿದ್ದಾರೆ ಅಂದರೆ ಅದು ನಂದಿನಿ ಮಾತ್ರ, ನಂದಿನಿ ಹಾಲಿನ ಬಗ್ಗೆ ಮಾತ್ರ. ಇನ್ನು ಶಿವರಾಜ್ ಕುಮಾರು ಅದೇ ಕೆಲಸ ಮಾಡಿದ್ದಾರೆ, ಪುನೀತ್ ರಾಜ್ಕುಮಾರು ಅದೇ ಕೆಲಸವನ್ನು ಮಾಡಿದ್ದಾರೆ. ಆದರೆ ಶಿವರಾಜ್ ಕುಮಾರ್ ನಂದಿನಿ ಹಾಲಿಗೆ ಹಾಗೆ ಮಾಡಿರ್ಬೋದು, ಪುನೀತ್ ಹಾಗೆ ಮಾಡಿರ್ಬೋದು. ಆದರೆ ಅವ್ರು ಬೇರೆ ಬೇರೆ ಪ್ರಾಡಕ್ಟ್ಗಳಿಗೆ ಅವರು ಖಂಡಿತವಾಗ್ಲೂ ಅವರಿಗೆ ಬೇಕಾದಂಥ ಅಗತ್ಯ ಇರತಕ್ಕಂಥ ಸೂಕ್ತ ಅನ್ನುವಂಥ ಶುಲ್ಕವನ್ನೇ ಪಡೆದಿದ್ದಾರೆ. ಹಾಗಾಗಿ ನಂದಿನಿ ಹಾಲಿಗೆ ಅವರು ಬ್ರಾಂಡ್ ಅಂಬಾಸಿಡರ್ ಆಗಿದ್ರು ಅಂತ ಹೇಳಿ ಕನ್ನಡದ ಯಾವುದೋ ಒಬ್ಬ ನಟಿಯನ್ನು ಉಚಿತವಾಗಿ ಬರ್ತಾರೆ ಅಂದರೆ ಅದು ಮೊದಲನೇದು ಕಷ್ಟದ ಕೆಲಸ. ಉಚಿತವಾಗಿ ಅವ್ರು ಬ್ರಾಂಡ್ ಅಂಬಾಸಿಡರ್ ಆಗ್ತಾರೆ ಅಂತಂದರೆ, ಇಲ್ಲ ಅವ್ರನ್ನ ಹಣ ಕೊಟ್ಟು ಬ್ರಾಂಡ್ ಅಂಬಾಸಿಡರ್ ಮಾಡ್ಬೋದು ಅಂತಂದರೆ ಅವರ ರೀಚ್ ಇಲ್ಲ, ಅಕ್ಕಪಕ್ಕದ ರಾಜ್ಯಗಳಿಗೆ ರೀಚ್ ಇಲ್ಲ. ಹಾಗಾಗಿ ಅನಿವಾರ್ಯವಾಗಿ ಅಲ್ಲಿದ್ದಂಥ 5-6 ಹೆಸರುಗಳಲ್ಲಿ ದೀಪಿಕಾ ಪಡುಕೋಣೆ, ರಶ್ಮಿಕಾ ಮಂದಣ್ಣ, ತಮನ್ನಾ ಭಾಟಿಯಾ, ಇನ್ನೂ ಹಲವು ಹೆಸರುಗಳ ನಡುವೆ ಮತ್ತು ಮೈಸೂರು ಸ್ಯಾಂಡಲ್ ಸೋಪ್ ಒಬ್ಬ ಬ್ರಾಂಡ್ ಅಂಬಾಸಿಡರ್ಗಾಗಿ ಎಷ್ಟು ಹಣವನ್ನು ತಮ್ಮ ಬಜೆಟ್ನಲ್ಲಿ ನಿಗದಿ ಮಾಡ್ಬೋದು ಅದನ್ನೂ ಸಹ ನೋಡಿ ಅಂತಿಮವಾಗಿ ತಮನ್ನಾ ಭಾಟಿಯಾ ಅವರನ್ನ ಆಯ್ಕೆ ಮಾಡಲಾಗಿದೆ. ಇದು ನಿಜವಾಗ್ಲೂ ಒಂದು ಕನ್ನಡದ ಬ್ರಾಂಡ್ 80 ದೇಶಗಳನ್ನು ತಲುಪುತ್ತೆ, ಇಡೀ ಭಾರತವನ್ನು ತಲುಪುತ್ತೆ. ಅದಕ್ಕೆ ಬೇಕಾದಂಥ ಮಾರ್ಗವನ್ನು ಆ ಸಂಸ್ಥೆ ಅನುಸರಿಸ್ತಾ ಇದೆ ಅಂತಂದರೆ ಕನ್ನಡದ ಬ್ರಾಂಡ್ ಅಲ್ಲಿಗೆ ಹೇಗಾದರೂ ತಲುಪಲಿ ಅಂತ, ಕನ್ನಡದೇ ನಟಿ ಆಗಬೇಕು ಅಂತಂದರೆ ಆ ಬ್ರಾಂಡನ್ನು 80 ದೇಶಗಳಲ್ಲಿ ಹೇಗೆ ಮಾರಾಟ ಮಾಡೋಕ್ಕೆ ಸಾಧ್ಯ, ಹೇಗೆ ತಲುಪ್ಸೋಕ್ಕೆ ಸಾಧ್ಯ? ಹಾಗಾಗಿ ಕನ್ನಡದ ಬ್ರಾಂಡನ್ನು ವಿಶ್ವಮಟ್ಟಕ್ಕೆ ತಗೊಂಡು ಹೋಗಲಿಕ್ಕೆ ಯಾವ ಮಾರ್ಗ ಬೇಕೋ ಆ ಮಾರ್ಗವನ್ನು ಆಯ್ಕೆ ಮಾಡ್ಕೊಳ್ಳೋದು ಅತ್ಯಂತ ಸೂಕ್ತ ಅಂತ ಅನಿಸುತ್ತೆ. ಇದನ್ನೇ MB Patil ಹೇಳಿದ್ದಾರೆ, ಮತ್ತು ಮೈಸೂರು ಸ್ಯಾಂಡಲ್ ಸಂಸ್ಥೆಯು ಸಹ ಹೇಳಿದೆ.